ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, Education dot in YouTube ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಕಳೆದ ಸಂಚಿಕೆ ಸಂಚಿಕೆಯಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನುವಂಥ ಅಧ್ಯಾಯದ ಮೇಲೆ ಕೆಲವೊಂದು ಅಂಶಗಳ ಮೇಲೆ ನಿಮಗೆ ಪ್ರಥಮ ಸಂಚಿಕೆಯನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೀನಿ. ಇನ್ನು ಮುಂದುವರೆದ ಭಾಗವಾಗಿ ಇವತ್ತು ಎರಡನೇ ಸಂಚಿಕೆಯಲ್ಲಿ ನಾವು ಸಸ್ಯಗಳಲ್ಲಿ ಸಹಭಾಗಿತ್ವ ಅನ್ನುವಂಥ ಒಂದು ಕಾನ್ಸೆಪ್ಟ್ ಮೇಲೆ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾನೆ. ಅದಕ್ಕಿಂತ ಮುಂಚೆ ನಮ್ಮ ಎಲ್ಲ ವಿದ್ಯಾರ್ಥಿ ಮಿತ್ರರು Education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿದ್ದೇ ಆದರೆ ಮುಂದೆ ಈ ಥರದ ಬೋಧನಾ ಸಂಚಿಕೆಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಲುಪ್ತದೆ ಅನ್ನುವಂಥ ವಿಷಯವನ್ನು ತಿಳಿಸಿ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಸಸ್ಯಗಳಲ್ಲಿ ಯಾವ ರೀತಿ ಸಹಭಾಗಿತ್ವ, ಯಾವ ರೀತಿ ಸಹಭಾಗಿತ್ವ ನಡೀತದೆ, ಯಾವ ರೀತಿ ಏನು ಪ್ರಚೋದನೆಗೆ ಯಾವ ರೀತಿಯಾಗಿ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಾ ಅನ್ನುವಂಥದ್ದನ್ನು ಇಲ್ಲಿ ಈ ಸಂಚಿಕೆಯಲ್ಲಿ ನೋಡೋದಾದರೆ, ಸಸ್ಯಗಳು ಕೂಡ ಪರಿಸರದಲ್ಲಿನ ಪ್ರಚೋದನೆಗಳಿಗೆ ಅನುಗುಣವಾಗಿ ಪ್ರತಿಕ್ರಿಯೆಯನ್ನು ನೀಡ್ತಾವ ಅನ್ನುವಂಥದ್ದನ್ನು ಆತ್ಮೀಯ ವಿದ್ಯಾರ್ಥಿಗಳೇ ನೀವು ಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಪ್ರಾಣಿಗಳಲ್ಲಿರುವಂತೆ ಅವುಗಳಲ್ಲಿ ಸಸ್ಯಗಳಲ್ಲಿ ನರ ಅಂಗಾಂಶ ಅಥವಾ ಸ್ನಾಯು ಅಂಗಾಂಶ ನಿರ್ದಿಷ್ಟ ನಿರ್ದಿಷ್ಟವಾದಂಥ ಈ ರೀತಿ ನರಂಗಾಂಶ ಆಗಿರ್ಬೋದು, ಇಲ್ಲ ಅಂತಂದ್ರೆ ಸ್ನಾಯು ಅಂಗಾಂಶ ಆಗಿರ್ಬೋದು, ಇಂಥ ನಿರ್ದಿಷ್ಟವಾದ ರಚನೆ ಸಸ್ಯಗಳಲ್ಲಿ ಇಲ್ಲದೇ ಹೋದರೆ ಇಲ್ಲದೇ ಹೋದರೂ ಸಹಿತ ಏನು ಪರಿಸರದಲ್ಲಿ ಆಗ್ತಕ್ಕಂತಹ ಒಂದು ಪ್ರಚೋದನೆಗಳಿಗೆ ಅನುಗುಣವಾಗಿ ಪ್ರತಿಕ್ರಿಯೆಯನ್ನು ನೀಡ್ತಕ್ಕಂಥ ವ್ಯವಸ್ಥೆ ಸಸ್ಯಗಳಲ್ಲಿ ಕೂಡ ಇದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕಂತ ತಿಳಿದುಕೊಳ್ಬೇಕಾಗ್ತದೆ. ಇದಕ್ಕೆ ನಾವು ಸಸ್ಯಗಳಲ್ಲಿ ಸಹಭಾಗಿತ್ವ ಅಂತೀವಿ ಅನ್ನುವಂಥದ್ದನ್ನು ಮನದಟ್ಟು ಮಾಡಿಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಸಸ್ಯಗಳ ಸಸ್ಯಗಳು ತೋರುವ ಪ್ರತಿಕ್ರಿಯೆ ಪ್ರತಿಕ್ರಿಯೆಗಳನ್ನು ಬೆಳವಣಿಗೆ ಆಧಾರಿತವಲ್ಲದ ಹಾಗೂ ಬೆಳವಣಿಗೆ ಆಧಾರಿತ ಎಂದು ವಿಂಗಡಣೆಯನ್ನು ಮಾಡ್ತೀವಿ. ಇಲ್ಲಿ ಏನಾಗ್ತದೆ ಅಂತಂದರೆ, ಸಸ್ಯಗಳಿಗೆ ಈ ಪರಿಸರದಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆಗೆ ಪ್ರಚೋದನೆಗೆ ಅಥವಾ ಪ್ರಚೋದನೆಗಳಿಗೆ ತಕ್ಕ ಪ್ರತಿಕ್ರಿಯೆ ನೀಡ್ತಕ್ಕಂಥ ಒಂದು ವ್ಯವಸ್ಥೆ ಸಹ ಕೂಡ ಸಸ್ಯಗಳಲ್ಲಿ ನಡೀತಾ, ಈ ಸಸ್ಯಗಳಿಗೆ ಪ್ರತಿಕ್ರಿಯೆಗೆ ಪ್ರತಿಕ್ರಿಯೆಗಳನ್ನು ಬೆಳವಣಿಗೆ ಆಧಾರಿತವಲ್ಲ ಅಥವಾ ಬೆಳವಣಿಗೆ ಆಧಾರಿತ ಅಂತ ಎರಡು ರೀತಿಯಾಗಿ ನಾವು ವಿಂಗಡಣೆಯನ್ನು ಮಾಡ್ತೀವಿ. ಈಗ ಉದಾಹರಣೆಗಾಗಿ ನೋಡೋದಾದರೆ ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಮುಟ್ಟಿದರೆ ಮುನಿ ಸಸ್ಯವನ್ನು ನೋಡಿದ್ದೀವಿ. ಮುಟ್ಟಿದರೆ ಮಣಿ ಮುನಿ ಸಸ್ಯವನ್ನು ನೋಡಿದಾಗ ನಾವು ಒಂದು ಫಿಸಿಕಲಾಗಿ ಅದನ್ನು ಸ್ಪರ್ಶ ಮಾಡಿದೀವಿ ಅಂತ ಮುಟ್ಟಿದೀವಿ ಅಂತಂದರೆ ಅದೇನಾಗುತ್ತೆ, ನಮ್ಮ ಮುಟ್ಟಿದ ಸ್ಪರ್ಶಕ್ಕೆ ಅನ್ನೋ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡ್ತದ ಅನ್ನುವಂಥದ್ದು. ನಾವು ಮುಟ್ಟಿದ್ದೇ ಆದರೆ, ಸ್ಪರ್ಶವನ್ನು ನೀಡಿದ್ದೇ ಆದರೆ ಅದು ಮುಡ್ ಮುಡಿದುಕೊಳ್ತದ ಮುದುಡಿಕೊಳ್ತದ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಏನಾಗಿದೆ ಅಂತಂದರೆ, ಮುಟ್ಟಿದರೆ ಮುನಿ ಸಸ್ಯದಲ್ಲಿನ ಪ್ರತಿಕ್ರಿಯೆ ಹೆಂಗದ ಅನ್ನೋದನ್ನು ನೋಡೋದಾದರೆ ಆತ್ಮೀಯ ವಿದ್ಯಾರ್ಥಿಗಳೇ, ಇದು ಬೆಳವಣಿಗೆ ಆಧಾರಿತವಲ್ಲದ ಪ್ರತಿಕ್ರಿಯೆ.
ಒಂದು ತಲೆಯಲ್ಲಿ ಇಟ್ಕೊಳ್ಬೇಕು. ಮುಟ್ಟಿದರೆ ಮುನಿ ಸಸ್ಯ ನಾವು ಸ್ಪರ್ಶವನ್ನು ಮಾಡಿದೀವಿ ಅಂತಂದ್ರೆ ಅದು ಮುರಿದುಕೊಳ್ತದೆ. ಯಾಕೆ ಮುರಿದುಕೊಳ್ತದೆ ಅಂತಂದರೆ ಅದು ನಾವು ಸ್ಪರ್ಶ ನೀಡಿದಾಗ ನಾವು ಪ್ರತಿ ಪ್ರಚೋದನೆಗೆ ಅದು ಪ್ರತಿಕ್ರಿಯೆಯನ್ನು ನೀಡ್ತದೆ. ಇದು ಬೆಳವಣಿಗೆ ಆಧಾರವಲ್ಲದ ಪ್ರತಿಕ್ರಿಯೆ ಆಗಿರ್ತದೆ ಮತ್ತು ದಿಕ್ಕನ್ನು ಕೂಡ ಒಳಗೊಂಡಿರುವುದಿಲ್ಲ ಅನ್ನುವಂಥದ್ದನ್ನು ತಲೆ ತಲೆಯಲ್ಲಿ ಇಟ್ಕೊಳ್ಬೇಕು. ಪ್ರಶ್ ಸ್ಪರ್ಶವು ಇಲ್ಲಿ ಪ್ರಚೋದನೆ ಆಗಿದ್ದು ಎಲೆಗಳು ಮುದುಡಿಕೊಳ್ತವ, ತಕ್ಷಣ ನಮಗೆ ಪ್ರತಿಕ್ರಿಯೆ ಆಗ್ತದೆ. ನಾವು ಮುಟ್ಟಿದರೆ ಮುನಿ ಸಸ್ಯನ ನಾವು ಸ್ಪರ್ಶ ಮಾಡಿದ್ವಿ ಅಂತಂದ್ರೆ ತಕ್ಷಣದಲ್ಲಿ ಏನಾಗ್ತದೆ, ಮುಟ್ಟಿದರೆ ಮುನಿ ಸಸ್ಯ ಇದು ಪ್ರತಿಕ್ರಿಯೆಯನ್ನು ನೀಡ್ತದೆ, ಅದರ ಎಲೆಗಳು ಮುದುಡಿಕೊಳ್ತಾವ. ಇದು ಬೆಳವಣಿಗೆ ಆಧಾರ ಆಧಾರಿತವಲ್ಲದ ಒಂದು ಪ್ರತಿಕ್ರಿಯೆ ಮತ್ತು ದಿಕ್ಕನ್ನು ಕೂಡ ಇದು ನಮಗೆ ಒಳಗೊಂಡಿರುವುದಿಲ್ಲ ಅನ್ನುವಂಥದ್ದನ್ನು ಅಂಶವನ್ನು ನೀವು ತಿಳಿದುಕೊಳ್ಬೇಕು. ಎಲೆಗಳಲ್ಲಿನ ಜೀವಕೋಶಗಳು ನೀರಿನ ಪ್ರಮಾಣವನ್ನು ಬದಲಿಸಿ ತಮ್ಮ ಆಕಾರವನ್ನು ಬದಲಾಯಿಸ್ಕೊಳ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಲ್ಲಿ ಏನಾಗಿದೆ ಅಂತದ, ಪರಿಸರದಲ್ಲಿ ಆಗ್ತಕ್ಕಂಥ ಬದಲಾವಣೆಗೆ ಮುಟ್ಟಿದರೆ ಮುನಿಸಸ್ಯ ಮುನಿಸಸ್ಯ ಬ ಬದಲಾವಣೆ ಅಂತಂದರೆ ನಾವು ಸ್ಪರ್ಶವನ್ನು ಮಾಡಿದ್ವಿ ಅಂತಂದರೆ ಅದು ಎಲೆಗಳಿಗೆ ಎಲೆಗಳು ಮುದುಡಿಕೊಂಡು ನಮಗೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡ್ತದ ಅನ್ನುವಂಥದ್ದನ್ನು ತಲೆಯಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ನಾವು ಕೆಲವೊಂದು ಅಂಶಗಳನ್ನು ಈ ಒಂದು ಅಧ್ಯಾಯದಲ್ಲಿ ನೋಡೋದಾದರೆ ಅನುವರ್ತನ ಚಲನೆಗಳು ಅನ್ನುವಂಥದ್ದು. ಅನುವರ್ತನ ಚಲನೆಗಳು ಅಂತಂದರೆ ಪರಿಸರದ ಪ್ರಚೋದಕಗಳಿಗೆ ನಿರ್ದಿಷ್ಟ ಬೆಳವಣಿಗೆಯ ಮೂಲಕ ಸಸ್ಯಗಳು ತೋರುವ ಪ್ರತಿಕ್ರಿಯೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಅನುವರ್ತನ ಚಲನೆಗಳು ಅಂತಂದರೆ ಪರಿಸರದ ಪರಿಸರದ ಪ್ರಚೋದಕಗಳಿಗೆ ನಿ ಅವುಗಳ ಬೆಳವಣಿಗೆ ಮೂಲಕ ಸಸ್ಯಗಳು ತಮ್ಮ ಬೆಳವಣಿಗೆ ಮೂಲಕ ತೋರುವ ಪ್ರತಿಕ್ರಿಯೆಗಳನ್ನು ನಾವು ಏನಂತ ಕರಿತೀವಿ ಅಂತಂದರೆ ಅನುವರ್ತನ ಚಲನೆಗಳು ಅಂತ ಕರಿತೀವಿ. ಪರಿಸರದ ಪ್ರಚೋದಕಗಳಿಗೆ ನಿರ್ದಿಷ್ಟ ಬೆಳವಣಿಗೆಯ ಮೂಲಕ ಸಸ್ಯಗಳು ತೋರತಕ್ಕಂಥ ಒಂದು ಪ್ರತಿಕ್ರಿಯೆ ಇದೇನಾಗಿರ್ತದ, ಅನುವರ್ತನ ಪ್ರತಿಕ್ರಿಯೆ ಆಗಿರ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಪರಿಸರದ ಪ್ರಚೋದಕಗಳು ಯಾವುವು ಅನ್ನುವುದನ್ನು ನೋಡೋದಾದರೆ ಬೆಳಕಾಗಿರ್ಬೋದು. ಬೆಳಕಿನಿಂದ ಏನಾಗುತ್ತದೆ, ದ್ಯುತಿ ಅನುವರ್ತನೆ ಆಗ್ತದೆ. ಗುರುತ್ವದಿಂದ ಗುರುತ್ವಾನುವರ್ತನೆ ಆಗ್ತದೆ. ನೀರಿನಿಂದ ಜಲಾನುವರ್ತನೆ ಆಗುತ್ತದೆ. ರಾಸಾಯನಿಕಗಳಿಂದ ರಾಸಾಯನಿಕ ಅನುವರ್ತನೆ ಆಗ್ತದೆ. ಈ ಪರಿಸರದಲ್ಲಿ ಆಗ್ತಕ್ಕಂಥ ಈ ಒಂದು ಕೆಲವೊಂದು ನಿರ್ದಿಷ್ಟ ಪ್ರಚೋದಕಗಳಿಗೆ ಸಸ್ಯಗಳು ತಮ್ಮ ಬೆಳವಣಿಗೆಯ ಮೂಲಕ ಏನಾಗ್ತಾವ ಅಂತಂದರೆ ಪ್ರತಿಕ್ರಿಯೆಯನ್ನು ನೀಡ್ತಾವ. ಇದಕ್ಕೆ ನಾವು ಅನುವರ್ತನ ಚಲನೆಗಳು ಅಂತ ಕರಿತೀವಿ. ಪರಿಸರದ ಪ್ರತಿ ಪ್ರಚೋದಕಗಳೇನಾಗಿರ್ತಾವ, ಬೆಳಕು, ಗುರುತ್ವ, ನೀರು, ರಾಸಾಯನಿಕಗಳು ಏನು ಇವು ಪರಿಸರದ ಪ್ರಚೋದಕಗಳಾಗಿರ್ತಾವ ಅನ್ನುವಂಥ ಅಂಶವನ್ನು ಆತ್ಮೀಯ ವಿದ್ಯಾರ್ಥಿಗಳೇ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಒಂದು ವಿದ್ಯಾಭ್ಯಾಸದ ಕುರಿತಾಗಿ ಒಂದು ಕೆಲವೊಂದು ಅಂಶಗಳನ್ನು ನಿಮ್ಗೆ ಹೇಳೋದಾದರೆ, ಯಾವುದಾದ್ರೂ ಒಂದು ವಿಷಯವನ್ನು ತಿಳಿದುಕೊಳ್ಳಬೇಕಾಗಿತ್ತು ಅಂತಂದರೆ ಆಳವಾಗಿ ನೀವು ಅದರ ಕುರಿತು ನೀವು ಎಲ್ಲಿಯೂ ಭಯಾಟ್ ಮಾಡದೆ ನೀವು ಮನದಲ್ಲಿಟ್ಟುಕೊಂಡು ಅದರ ಅರ್ಥವನ್ನು ತಿಳಿದುಕೊಂಡಿದ್ದೆ ಆದರೆ ನಿಮ್ಮ ಪರೀಕ್ಷೆಯ ದೂರದೃಷ್ಟಿಯಲ್ಲಿ ನೀವು ಉತ್ತಮ ಅಂಕಗಳನ್ನು ನೀವು ಪಡಲಿಕ್ಕೆ ಸಹಕಾರಿ ಆಗತ್ತೆ. ಯಾವುದಾದ್ರು ಅಂಶವನ್ನು ಯಾವುದಾದ್ರು ಯಾವುದಾದ್ರೂ ಒಂದು ವಿಷಯವನ್ನು ನೀವು ಮನದಲ್ಲಿ ಅದರ ಅರ್ಥವನ್ನು ತಿಳಿದುಕೊಂಡು ಅಭ್ಯಾಸ ಮಾಡಿದ್ದೇ ಆದರೆ ನೀವು ಉತ್ತಮ ರೀತಿಯಾಗಿ ಆ ವಿಷಯದ ಒಂದು ಕಮಾಂಡಿಂಗ್ ನಿಮ್ಮಲ್ಲಿ ಬರ್ತದೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನು ಮುಂದಿನದಾಗಿ ನೋಡೋದಾದರೆ ಸಸ್ಯ ಸಸ್ಯದಲ್ಲಿನ ಬೆಳವಣಿಗೆ ಬೆಳವಣಿಗೆಯು ಪ್ರಚೋದಕದ ದಿಕ್ಕಿನ ಕಡೆಗೆ ಉಂಟಾದರೆ ಅದನ್ನು ನಾವು ಧನಾದ ಏನು ಧನಾತ್ಮಕ ಅನುವರ್ತನೆ ಅಂತ ಕರಿತೀವಿ. ಇಲ್ಲಿ ಏನಾದರೂ ಅಂತಂದರೆ ವಿಷಯದಲ್ಲಿ ನೋಡೋದಾದರೆ ಸಸ್ಯ ಸಸ್ಯದಲ್ಲಿನ ಬೆಳವಣಿಗೆ ಅನುವರ್ತನೆ ಅಂತಂದರೆ ಏನ ಏನಂದ್ರೆ ಪರಿಸರದಲ್ಲಿನ ಪ್ರಚೋದಕನಿಗೆ ತನ್ನ ಬೆಳ ಬೆಳವಣಿಗೆಯ ಮೂಲಕ ತಕ್ಕ ಪ್ರತಿಕ್ರಿಯೆ ನೀಡ್ತಕ್ಕಂಥದ್ದು ಅನುವರ್ತನೆ ಅಂತೇಳಿ ಕರಿತೀವಿ. ಈ ಅನುವರ್ತನೆ ಸಸ್ಯದಲ್ಲಿನ ಬೆಳವಣಿಗೆ ಏನಾಗಿರ್ತದ, ಪ್ರಚೋದಕನ ದಿಕ್ಕಿಗೆ ಕಡೆಗೆ ಉಂಟಾದರೆ ಅದು ಧನಾತ್ಮಕ, ಇಲ್ಲವಾದರೆ ಅದು ಋಣಾತ್ಮಕವಾಗಿರ್ತದೆ. ಪ್ರಚೋದನೆ ಯಾವ ಕಡೆಯಿಂದ ಬಂದಿರ್ತದಲ್ಲ ಆ ಕಡೆಗೆ ತನ್ನ ಬೆಳವಣಿಗೆಯನ್ನು ತೋರಿಸ್ತಾ ಇತ್ತು ಅಂತಂದರೆ ಅದು ಧನಾತ್ಮಕ, ವಿರುದ್ಧ ದಿಕ್ಕಿನಲ್ಲಿ ತೋರಿಸ್ತಾ ಇತ್ತು ಅಂತಂದರೆ ಅದನ್ನು ಋಣಾತ್ಮಕ ಅನುವರ್ತನೆ ಅಂತೇಳಿ ನಾವು ಕರಿತೀವಿ. ಸಸ್ಯದಲ್ಲಿನ ಬೆಳವಣಿಗೆಯು ಪ್ರಚೋದಕನ ವಿರುದ್ಧ ದಿಕ್ಕಿನ ಕಡೆಗೆ ಉಂಟಾದರೆ ಅದು ಋಣಾತ್ಮಕ ಅನುವರ್ತನೆ ಆಗಿರ್ತದೆ. ಇಲ್ಲಿ ಅನುವರ್ತನೆಯಲ್ಲಿ ಎರಡು ವಿಧಗಳನ್ನು ಕಾಣ್ತೀವಿ. ಒಂದನೇದು ಧನಾತ್ಮಕ ಅನುವರ್ತನೆ ಆದರೆ ಇನ್ನೊಂದು ಋಣಾತ್ಮಕ ಅನುವರ್ತನೆ ಆಗಿರ್ತದೆ. ಇಷ್ಟೇ ತಿಳ್ಕೊಬೇಕು. ಅದೇ ರೀತಿಯಾಗಿ ನಾವು ಇನ್ನೊಂದು ನೋಡೋದಾದರೆ ದ್ವಿತೀಯ ಅನುವರ್ತನೆ ಅಥವಾ ಪ್ರಕಾಶಾನುವರ್ತನೆ. ಪ್ರಕಾಶಾನುವರ್ತನೆ ಅಂತಂದ್ರೆ ಏನನ್ನು ತಿಳ್ಕೊಳ್ಬೇಕಾಗಿತ್ತು ಅಂತಂದರೆ, ಈಗ ಸಸ್ಯದ ಭಾಗಗಳು ಸೂರ್ಯನ ಬೆಳಕಿಗೆ ತೋರುವ ಪ್ರತಿಕ್ರಿಯೆಯನ್ನು ನಾವು ದ್ವಿತೀಯ ಅನುವರ್ತನೆ ಅಥವಾ ಪ್ರಕಾಶಾನುವರ್ತನೆ ಅಂತೇಳಿ ಕರಿತೀವಿ. ಏನಂತ ತಿಳ್ಕೊಬೇಕು, ದ್ವಿತೀಯ ಅನುವರ್ತನೆ ಅಂದರೆ ಸಸ್ಯದ ಭಾಗಗಳು ಸೂರ್ಯನ ಬೆಳಕಿಗೆ ತೋರುವ ಪ್ರತಿಕ್ರಿಯೆಯನ್ನು ದ್ವಿತೀಯ ಅನುವರ್ತನೆ ಅಂತ ಕರಿತೀವಿ. ಇಲ್ಲಿ ಸಸ್ಯದ ಕಾಂಡಗಳು ತುದಿಯ ಸಸ್ಯದ ಕಾಂಡಗಳ ತುದಿಯು ಬೆಳಕಿನ ದಿಕ್ಕಿನ ಕಡೆಗೆ ಬೆಳವಣಿಗೆಯನ್ನು ತೋರುತ್ತದೆ. ಇದು ಧನ ದ್ವಿತೀಯ ಅನುವರ್ತನೆ ಅಥವಾ ಪ್ರಕಾಶ ಅನುವರ್ತನೆ ಅಂತೇಳಿ ಕರಿತೀವಿ. ಸಸ್ಯದ ಬೇರುಗಳು ಬೇರುಗಳ ತುದಿಯು ಬೆಳಕಿನ ದಿಕ್ಕಿಗೆ ವಿರುದ್ಧವಾಗಿ ಬೆಳವಣಿಗೆಯನ್ನು ತೋರ್ತವ. ಇದು ಇದನ್ನು ನಾವು ಏನಂತ ಕರಿತೀವಿ ಅಂತಂದರೆ ಋಣ ಪ್ರಕಾಶಾನುವರ್ತನೆ ಅಥವಾ ದ್ವಿತೀಯ ಋಣ ದ್ವಿತೀಯ ಅನುವರ್ತನೆ ಅಂತೇಳಿ ನಾವು ಕರಿತೀವಿ. ಅದೇ ರೀತಿಯಾಗಿ ಇಲ್ಲಿ ಒಂದು ಕೆಲವೊಂದು ಅಂಶಗಳನ್ನು ನೋಡೋದಾದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಸಸ್ಯಗಳ ಸಸ್ಯಗಳು ಯಾವ ರೀತಿಯಾಗಿ ಸೂರ್ಯನ ಬೆಳಕಿಗೆ ಬಾಗ್ತವ ಅನ್ನುವಂಥದ್ದನ್ನು ನೋಡ್ಕೋಬೇಕಾಗ್ತದೆ. ಬೆಳೆಯುತ್ತಿರೋ ಸಸ್ಯಗಳು ಬೆಳಕನ್ನು ಗ್ರಹಿಸಿದಾಗ ಅದರ ಕಾಂಡದ ತುದಿಯಲ್ಲಿ ಆಕ್ಸಿನ್ ಎಂಬ ಹಾರ್ಮೋನು ಸಂಶ್ಲೇಷಿಸ ಸಂಶ್ಲೇಷಿಸಲ್ಪಟ್ಟು ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯವನ್ನು ಮಾಡ್ತದೆ ಅನ್ನುವಂಥದ್ದು. ಬೆಳವಣಿಗೆ ಬೆಳೆಯುತ್ತಿರುವಂಥ ಸಸ್ಯಗಳು ಬೆಳಕನ್ನು ಗ್ರಹಿಸಿದಾಗ ಅಲ್ಲಿ ಕಾಂಡದ ತುದಿಯಲ್ಲಿರ್ತಕ್ಕಂಥ ಆಕ್ಸಿನ್ ಎಂಬ ಹಾರ್ಮೋನನ್ನು ಸಂಶ್ಲೇಷಿಸಲ್ಪಟ್ಟು ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಅದು ಅವಕಾಶವನ್ನು ನೀಡ್ತದೆ. ಯಾವುದು ನೀಡ್ತದೆ ಅಂತಂದ್ರೆ ಆಕ್ಸಿನ್ ಎಂಬ ಹಾರ್ಮೋನು ಜ ಸೂರ್ಯನ ಬೆಳಕಿನಿಂದ ಸಂಶ್ಲೇಷಿಸಲ್ಪಟ್ಟು ಏನಾಗ್ತದೆ ಅಂತಂದರೆ ಜೀವಕೋಶಗಳು, ಸಸ್ಯಗಳಲ್ಲಿರ್ತಕ್ಕಂಥ ಜೀವಕೋಶಗಳು ಅತಿ ಉತ್ತಮ ರೀತಿಯಾಗಿ ಬೆಳವಣಿಗೆ ಹೊಂದಲು ಸಹಾಯ ಆಗ್ತದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಯಾವಾಗೂ ಬೆಳಕು ಸಸ್ಯದ ಒಂದು ಕಡೆಯಿಂದ ಪಸರಿಸಲು ಪ್ರಾರಂಭಿಸುತ್ತೋ ಆಕ್ಷಿ ಆಕ್ಸಿನ್ ಕಾಂಡದ ನೆರಳಿನ ಭಾಗದ ಕಡೆಗೆ ವಿಸರಣೆಗೊಳ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಆಕ್ಸಿನ್ ನೆರಳಿನ ಭಾ ಭಾಗದಲ್ಲಿರುವ ಜೀವಕೋಶಗಳನ್ನು ಉದ್ದವಾಗಿ ಬೆಳೆಯಲು ಪ್ರಚೋದನೆ ನೀಡ್ತದೆ. ಹೀಗೆ ಸಸ್ಯವು ಬೆಳಕಿನ ಕಡೆಗೆ ಬಾಗ್ತದ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದು. ಇನ್ನು ಮುಂದಿನ ಒಂದು ಅನುವರ್ತನೆ ನೋಡೋದಾದರೆ ಗುರುತ್ವಾನುವರ್ತನೆ ಅನ್ನುವಂಥದ್ದನ್ನು ನೋಡೋದಾದರೆ ಸಸ್ಯದ ಭಾಗಗಳು ಭೂಮಿಯ ಗುರುತ್ವಕ್ಕೆ ತೋರ್ತಕ್ಕಂಥ ಪ್ರತಿಕ್ರಿಯೆಯನ್ನು ಗುರುತ್ವಾನುವರ್ತನೆ ಅಂತೇಳಿ ಕರಿತೀವಿ. ಯಾವುದಾದ್ರೂ ಸಸ್ಯದ ಭಾಗ ಬೇರುಗಳು ಏನು ಅಂತಂದರೆ ಭೂಮಿಯ ಗುರುತ್ವದ ಗುರುತ್ವಕ್ಕೆ ತೋರ್ತಕ್ಕಂತಹ ಪ್ರತಿಕ್ರಿಯೆಗಳಿಗೆ ನಾವು ಏನಂತ ಕರಿತೀವಿ? ಗುರುತ್ವ ಅನುವರ್ತನೆ ಅಂತೇಳಿ ಕರಿತೀವಿ. ಸಸ್ಯದ ಬೇರುಗಳ ತುದಿಯು ಗುರುತ್ವದ ಕಡೆಗೆ ಬೆಳವಣಿಗೆಯನ್ನು ತೋರ್ತದ. ಇದಕ್ಕೆ ಧನ ಗುರುತ್ವಾರ್ತನೆ ಗು ಗುರುತ್ವಾನುವರ್ತನೆ ಅಂತೇಳಿ ಕರಿತೀವಿ. ಸಸ್ಯದ ಕಾಂಡಗಳ ತುದಿಯು ಗುರುತ್ವದ ವಿರುದ್ಧ ದಿಕ್ಕಿಗೆ ಬೆಳವಣಿಗೆಯನ್ನು ತೋರ್ತವ. ಇದಕ್ಕೆ ಋಣ ಗುರುತ್ವಾನುವರ್ತನೆ ಅಂತೇಳಿ ನಾವು ಕರಿತೀವಿ. ಇಷ್ಟೇ ತಿಳ್ಕೊಬೇಕು. ಗುರುತ್ವಾನುವರ್ತನೆ ಅಂತಂದರೆ ಸಸ್ಯದ ಭಾಗಗಳು ಭೂಮಿಯ ಗುರುತ್ವಕ್ಕೆ ತೋರ್ತಕ್ಕಂಥ ಪ್ರತಿಕ್ರಿಯೆಗೆ ನಾವು ಗುರುತ್ವಾನುವರ್ತನೆ ಅಂತ ಕರಿತೀವಿ. ಇಲ್ಲಿ ಗುರುತ್ವಾನುವರ್ತನೆಯಲ್ಲಿ ಎರಡು ವಿಧಗಳನ್ನು ನಾವು ಕೊಡ್ತೀವಿ. ಧನ ಗುರು ಗುರುತ್ವಾನುವರ್ತನೆ, ಇನ್ನೊಂದು ಋಣ ಗುರುತ್ವಾನುವರ್ತನೆ ಅಂತೇಳಿ ಎರಡು ವಿಧಗಳನ್ನು ನೋಡ್ತೀವಿ. ಧನ ಗುರುತ್ವಾನುವರ್ತನೆ ಅಂತಂದರೆ ಸಸ್ಯದ ಬೇರುಗಳ ತುದಿಯು ಗುರುತ್ವದ ದಿಕ್ಕಿನೆಡೆಗೆ ಬೆಳಕನ್ನು ಬ ಬೆಳವಣಿಗೆ ಅಥವಾ ಪ್ರತಿಕ್ರಿಯೆಯನ್ನು ತೋರಿದ್ವು ಅಂತಂದರೆ ಅದು ಧನ ಗುರುತ್ವಾನುವರ್ತನೆ ಆಗಿರ್ತದೆ. ಮತ್ತು ಋಣ ಗುರುತ್ವಾನುವರ್ತನೆ ಅಂತಂದ್ರೆ ಸಸ್ಯದ ಕಾಂಡದ ತುದಿಯು ಗುರುತ್ವದ ವಿರುದ್ಧ ದಿಕ್ಕಿಗೆ ಬೆಳವಣಿಗೆಯನ್ನು ತೋರ್ತವೆ. ಇದಕ್ಕೆ ಋಣ ಗುರುತ್ವಾನುವರ್ತನೆ ಅಂತೇಳಿ ನಾವು ಕರಿತೀವಿ. ಇಲ್ಲಿ ಒಂದು ಚಿತ್ರವನ್ನು ಗಮನಿಸಿದ್ದೆ ಆದರೆ ಇಲ್ಲಿ ಇಲ್ಲಿ ಏನಂತಂದರೆ ಒಂದು ಧನ ಗುರುತ್ವಾನುವರ್ತನೆ ಅಂತಂದರೆ ಸಸ್ಯದ ಬೇರುಗಳ ತುದಿಗಳು ಗುರುತ್ವದ ಕಡೆಗೆ ಪ್ರತಿಕ್ರಿಯೆ ಬೆಳವಣಿಗೆಯನ್ನು ತೋರತಾವ. ಇದಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಧನ ಗುರುತ್ವಾನುವರ್ತನೆ ಅಂತೇಳಿ ಕರಿತೀವಿ. ಈ ಚಿತ್ರವನ್ನು ನೋಡಿದ್ದೇ ಆದರೆ ನಾವು ನಾವು ಏನು ಅಂತಂದರೆ ಸರಳವಾಗಿ ಗುರುತ್ವಾನುವರ್ತನೆ ಏನು ಅನ್ನೋದನ್ನು ನಾವು ತಿಳಿತದ ಅನ್ನುವಂಥದ್ದು. ಸಸ್ಯದ ಬೇರಿನ ತುದಿಗಳು ಗುರುತ್ವದ ಕಡೆಗೆ ಬೆಳವಣಿಗೆಯನ್ನು ತೋರ್ತಾವ. ಇದಕ್ಕೆ ಋಣ ಸಾರಿ ಧನ ಗುರುತ್ವಾನುವರ್ತನೆ ಅಂತ ಕರಿತೀವಿ. ಇನ್ನು ಋಣ ಗುರುತ್ವಾನುವರ್ತನೆ ಅಂತಂದ್ರೆ ಸಸ್ಯದ ಕಾಂಡಗಳ ತುದಿಯು ಏನು ಗುರುತ್ವದ ವಿರುದ್ಧ ದಿಕ್ಕಿನ ಕಡೆಗೆ ಬೆಳವಣಿಗೆಯನ್ನು ತೋರಕತ್ತವ. ಇವಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಋಣ ಗುರುತ್ವಾನುವರ್ತನೆ ಅಂತೇಳಿ ಕರಿತೀವಿ. ಈಗ ಮತ್ತೊಂದು ನೋಡೋದಾದರೆ ಜಲಾನುವರ್ತನೆಯನ್ನು ನಾವು ತೋರಿಸ್ತಕ್ಕಂಥ ಒಂದು ಚಟುವಟಿಕೆಯನ್ನು ಗಮನಿಸಿದ್ದೆ ಆದರೆ ಇದಕ್ಕೆ ಒಂದು ನಮ್ಗೆ ಬೇಕಾಗ್ತಕ್ಕಂಥ ಸಾಮಗ್ರಿಗಳು ತೊಟ್ಟಿ, ರಂಧ್ರ ಮಾಡಿದ ಲೋಟ, ಮಣ್ಣು ಮತ್ತು ಸಸ್ಯ ಬೇಕಾಗ್ತದೆ. ಇಲ್ಲಿ ನಾವು ಚಿತ್ರದಲ್ಲಿ ನೋಡಿರುವ ಹಾಗೆ ಇದನ್ನು ಗುರುತಿಸ್ಬೋದು. ಇಲ್ಲಿ ಲೋಟದ ಲೋಟದಲ್ಲಿ ಒಂದು ರಂಧ್ರ ಮಾಡಿರ್ತಕ್ಕಂಥ ಲೋಟ, ಅದರ ನೀರು ತುಂಬಿ ಮಣ್ಣನ್ನು ಒಂದು ತೊಟ್ಟಿಯಲ್ಲಿ ಹಾಕಿ ಒಂದು ಸಸ್ಯವನ್ನು ನೆಟ್ಟಿದ್ದೆ ಆದರೆ ಇದರ ಬೇರುಗಳು ಏನಾಗಿರ್ತವ ಅಂತಂದರೆ ನೀರಿನ ಕಡೆಗೆ ಜಲಾನುವರ್ತನೆ ಆಗ್ತವೆ. ಇದಕ್ಕೆ ನಾವು ಜ ಜಲಾನುವರ್ತನೆ ಅಂತಂದರೆ ನೀರಿನ ಕಡೆಗೆ ಅದರ ಬೇರುಗಳ ತುದಿಗಳು ಬೆಳವಣಿಗೆಯ ಮೂಲಕ ತಮ್ಮ ಪ್ರತಿಕ್ರಿಯೆಯನ್ನು ತೋರ್ತವೆ. ಇದಕ್ಕೆ ನಾವು ಏನಂತ ಕರಿತೀವಿ? ಜಲಾನುವರ್ತನೆ ಅಂತ ಕರಿತೀವಿ. ಈ ಚಿತ್ರದಲ್ಲಿ ತೊಟ್ಟಿಯಲ್ಲಿ ಮಣ್ಣನ್ನು ಹಾಕಿ ಸಸಿಯನ್ನು ನೆಡಬೇಕು. ನಂತರ ಸಸಿಯನ್ನು ಸಸ್ಯದಿಂದ ಸ್ವಲ್ಪ ದೂರದಲ್ಲಿ ರಂಧ್ರ ಮಾಡಿದ ಲೋಟವನ್ನು ನೀರು ಹಾಕಲು ಬರುವಂತೆ ಮಣ್ಣಿನಲ್ಲಿ ಹೂಳಬೇಕು. ಲೋಟವನ್ನು ನೀರು ಹಾಕಿ ಸ್ವಲ್ಪ ದಿನದೊಳಗೆ ಹಾಗೆ ಬಿಡಬೇಕು. ಇಲ್ಲಿ ಏನು ವೀಕ್ಷಣೆಯನ್ನು ಮಾಡಬೇಕು ಅನ್ನುವಂಥದ್ರೆ ಕೆಲವು ದಿನಗಳ ನಂತರ ಬೇರುಗಳು ಲೋಟದ ಕಡೆಗೆ ಬೆಳೆದಿರ್ತವೆ. ಇದಕ್ಕೆ ನಾವು ಜಲ ಜಲಾನುವರ್ತನೆ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದನ್ನು ಇದರ ಈ ಒಂದು ಚಟುವಟಿಕೆ ಮೂಲಕ ಜಲ ಜಲಾನುವರ್ತನೆಯನ್ನು ನಾವು ಅರ್ಥ ಮಾಡಿಕೊಳ್ಬೋದಾಗಿದೆ. ಇದು ತೀರ್ಮಾನ ಅಂತಂದರೆ ತೀರ್ಮಾನ ನೋಡಿದೀವಿ. ಇನ್ನು ರಾಸಾಯನಿಕ ಅನುವರ್ತನೆ ಅಂತಂದರೆ ಇಲ್ಲಿ ನಾವು ತಿಳಿದುಕೊಳ್ಳೋದಾದರೆ ರಾಸಾಯನಿಕ ಅನುವರ್ತನೆ ಅಂತಂದರೆ ಪರಾಗಸ್ಪರ್ಶ ಕ್ರಿಯೆಯ ಸಂದರ್ಭದಲ್ಲಿ ಪರಾಗ ಕಣದ ನಳಿಕೆಯು ಅಂಡಾಣುವಿನ ಕಡೆಗೆ ಬೆಳವಣಿಗೆ ತೋರುವುದನ್ನು ನಾವು ರಾಸಾಯನಿಕ ಅನುವರ್ತನೆ ಅಂತೇಳಿ ಕರಿತೀವಿ. ಒಂದು ಆಧಾರದ ಮೇಲೆ ಸುತ್ತು ಬಳ್ಳಿ ಕುಡಿಗಳ ಬೆಳವಣಿಗೆ ಆಗಿರ್ಬೋದು. ಆಕ್ಸಿ ಆಕ್ಸಿನ್ ಹಾರ್ಮೋನು ಜೀವಕೋಶಗಳ ಉದ್ದವಾಗಿ ಬೆಳೆಯಲು ಸಹಾಯನ ಮಾಡ್ತವೆ. ಬಳ್ಳಿಯ ಕುಡಿಯು ಯಾವುದೇ ಆಧಾರವನ್ನು ಸ್ಪರ್ಶಿಸಿದಾಗ ಅದರ ತುದಿಯಲ್ಲಿ ತುದಿಯ ಕೋಶಗಳಲ್ಲಿನ ಆಕ್ಸಿ ಆಕ್ಸಿನ್ ಎಂಬ ಹಾರ್ಮೋನು ಅದರ ಆಧಾರದಿಂದ ಏನು ದೂರಕ್ಕೆ ಪಸರಿಸಲು ಪ್ರಾರಂಭ ಮಾಡ್ತದೆ ಅನ್ನುವಂಥದ್ದು. ಇದರಿಂದಾಗಿ ಆಧಾರದಿಂದ ದೂರವಿರುವ ಕಾಂಡದ ಭಾಗದಲ್ಲಿರುವ ಜೀವಕೋಶಗಳನ್ನು ಉದ್ದವಾಗಿ ಬೆಳೆಯಲು ಪ್ರಚೋದನೆಯನ್ನು ನೀಡ್ತದೆ. ಆಗ ಬಳ್ಳಿಯು ಆ ಆಧಾರವನ್ನು ಸುತ್ತುವರಿಯಲು ಪ್ರಾರಂಭವನ್ನು ಮಾಡ್ತದೆ ಅನ್ನುವಂಥದ್ದು. ಈಗ ಒಂದು ಆಧಾರ ಸುತ್ತು ಬಳ್ಳಿಯ ಬಳ್ಳಿ ಕುಡಿಗಳ ಬೆಳವಣಿಗೆ ಯಾವ ರೀತಿ ಆಗ್ತದೆ ಅನ್ನುವಂಥದ್ದನ್ನು ನೋಡಿದ್ದೀವಿ. ಇದು ರಾಸಾಯನಿಕ ಅನುವರ್ತನೆ ಅಂದರೆ ನಾವು ಇಲ್ಲಿ ತಿಳಿದುಕೊಂಡಿದ್ದೀವಿ. ಪರಾಗಸ್ಪರ್ಶ ಕ್ರಿಯೆಯ ಸಂದರ್ಭದಲ್ಲಿ ಪರಾಗಕಣದ ನಳಿಕೆಯು ಅಂಡಾಣುವಿನ ಕಡೆಗೆ ಬೆಳವಣಿಗೆಯನ್ನು ತೋರುವುದನ್ನು ನಾವು ರಾಸಾಯನಿಕ ಅನುವರ್ತನೆ ಅಂತೇಳಿ ಕರಿತೀವಿ. ಇನ್ನು ಮುಂದುವರೆದ ಭಾಗವಾಗಿ ಮುಟ್ಟಿದರ ಮುನಿ ಎಂಬ ಸಸ್ಯದ ಎಲೆಗಳ ಚಲನೆಯು ಬೆಳಕಿನ ಕಡೆಗೆ ಚಲಿಸುವ ಕಾಂಡದ ಚಲನೆಗೆ ಇರ್ತಕ್ಕಂಥ ವ್ಯತ್ಯಾಸ ಏನು ಅನ್ನೋದನ್ನು ನೋಡೋದಾದರೆ, ಮುಟ್ಟಿದರ ಮುನಿ ಸಸ್ಯದ ಎಲೆಗಳ ಚಲನೆ ಮುಟ್ಟಿದರ ಮುನಿ ಸಸ್ಯಗಳ ಎಲೆಗಳ ಎಲೆಗಳ ಚಲನೆ ಮತ್ತು ಬೆಳಕಿನ ಕಡೆಗೆ ಚಲಿಸುವ ಕಾಂಡದ ಚಲನೆ ಅನ್ನು ನೋಡೋದಾದರೆ ಇಲ್ಲಿ ನಾವು ಮುಟ್ಟಿದರ ಮುನಿ ಸಸ್ಯದ ಎಲೆಗಳ ಚಲನೆ ಹೆಂಗಿರ್ತದೆ, ಇಲ್ಲಿ ಸ್ಪರ್ಶವು ಪ್ರಚೋದನೆ ಆಗಿದೆ, ಇಲ್ಲಿ ಬೆಳಕು ಪ್ರಚೋದನೆ ಆಗಿದೆ ಅನ್ನುವಂಥದ್ದು. ಚಲನೆಯ ಪ್ರಚೋದನೆ ದಿಕ್ಕನ್ನು ಇಲ್ಲಿ ಮುಟ್ಟಿದರ ಮಣಿ ಸಸ್ಯದಲ್ಲಿ ಸಂಬಂಧಿಸಿದಂತೆ ಇದು ಅವಲಂಬನೆ ಆಗಿರೋ ದಿಕ್ಕನ್ನು ಅವಲಂಬನೆ ಆಗಿರೋದಿಲ್ಲ, ಇಲ್ಲಿ ದಿಕ್ಕನ್ನು ಕೂಡ ಅವಲಂಬನೆ ಆಗಿರ್ತದೆ. ಪ್ರಚೋದನೆಗೆ ದಿಕ್ಕನ್ನು ಅವಲಂಬಿಸಿದೆ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಇದು ಸ್ವತಂತ್ರ ಚಲನೆ ಇರ್ತದೆ. ಇಲ್ಲಿ ಬೆಳವಣಿಗೆಯನ್ನು ಆಧರಿಸಿ ಚಲನೆಯನ್ನು ನಾವು ನೋಡಬಹುದಾಗಿದೆ ಅನ್ನುವಂಥದ್ದು. ಇದು ಮುಟ್ಟಿದರ ಮುನಿ ಸಸ್ಯ ಎಂಬ ಸಸ್ಯದ ಎಲೆಗಳ ಚಲನೆಯು ಬೆಳಕಿನ ಕಡೆಗೆ ಚಲಿಸುವ ಕಾಂಡದ ಚಲನೆಗೆ ಇರ್ತಕ್ಕಂಥ ವ್ಯತ್ಯಾಸವನ್ನು ನಾವು ನೋಡಿದ್ದೀವಿ. ಇನ್ನು ಮುಂದಿನ ಅಂಶವನ್ನು ನಾವು ನೋಡೋದಾದರೆ ಸಸ್ಯ ಹಾರ್ಮೋನುಗಳು ಅನ್ನುವುದನ್ನು ನೋಡೋದಾದರೆ ಸಸ್ಯ ಹಾರ್ಮೋನುಗಳು ನೋಡೋದಾದರೆ ಸಸ್ಯಗಳ ಸಸ್ಯಗಳಲ್ಲಿ ಬೆಳವಣಿಗೆ ಮತ್ತು ಅಭಿವರ್ಧನೆಗೆ ಮತ್ತು ಪರಿಸರಕ್ಕೆ ಪ್ರತೀಕ್ಷ ಪ್ರತಿಕ್ರಿಯಿಸುವಿಕೆಗಳನ್ನು ಸಮನಗೊಳಿಸಲು ಸಹಾಯ ಮಾಡುವ ರಾಸಾಯನಿಕಗಳನ್ನು ನಾವೇನಂತ ಕರಿತೀವಿ? ಸಸ್ಯ ಹಾರ್ಮೋನುಗಳು ಅಂತ ಕರಿತೀವಿ. ಇಷ್ಟೇ ತಿಳ್ಕೊಳ್ಬೇಕು. ಸ ಸಸ್ಯ ಹಾರ್ಮೋನುಗಳು ಅಂತಂದ್ರೆ ಸಸ್ಯಗಳ ಬೆಳವಣಿಗೆಗೆ ಸಹಾಯಕಾರಿಯಾಗುವಂತಹ ಅಥವಾ ಅದರ ಅಭಿವರ್ಧನೆಗೆ ಸಹಾಯಕಾರಿಯಾಗುವಂತಹ ಅಥವಾ ಪರಿಸರಕ್ಕೆ ಪರಿಸರದ ಪ್ರತಿಕ್ರಿಯೆಗಳಿಗೆ ಪ್ರಚೋದನೆಗಳಿಗೆ ತಕ್ಕ ಪ್ರತಿಕ್ರಿಯೆಗಳನ್ನು ನೀಡಲಿ ನೀಡಲಿಕ್ಕೆ ಸಹಾಯ ಮಾಡ್ತಕ್ಕಂತಹ ಮಾಡುವಂತಹ ರಾಸಾಯನಿಕಗಳನ್ನು ನಾವೇನಂತ ಕರಿತೀವಿ? ಸಸ್ಯ ಹಾರ್ಮೋನುಗಳು ಅಂತ ಕರಿತೀವಿ. ಸಸ್ಯ ಹಾರ್ಮೋನುಗಳ ಪ್ರಾಮುಖ್ಯತೆ ಏನಿದೆ ಅನ್ನುವುದನ್ನು ನಾವು ನೋಡೋದಾದರೆ ಸಸ್ಯದಲ್ಲಿರ್ತಕ್ಕಂಥ ಹಾರ್ಮೋನು ಒಂದು ಆಕ್ಸಿನ್ ಹಾರ್ಮೋನು. ಈಗಾಗಲೇ ನಾವು ಆಕ್ಸಿನ್ ಹಾರ್ಮೋನುಗಳ ಪ್ರಾಮುಖ್ಯತೆಯನ್ನು ನಾವು ನೋಡಿದ್ದೀವಿ. ಆಕ್ಸಿನ್ ಹಾರ್ಮೋನು ಕಾಂಡದ ತುದಿಗಳಲ್ಲಿ ಇದು ಸಂಶ್ಲೇಷಿಸಲ್ಪಡ್ತದ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ಸ ಇದು ಆಕ್ಸಿನ್ ಅಂತಕ್ಕಂಥ ಒಂದು ಹಾರ್ಮೋನು ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಕೂಡ ಸಹಾಯವನ್ನು ಮಾಡ್ತದ. ಸಸ್ಯಗಳಲ್ಲಿ ದ್ವಿತೀಯ ಅನುವರ್ತನೆ ಉಂಟು ಮಾಡಲು ಇದು ಆಕ್ಸಿನ್ ಅಂತಕ್ಕಂಥ ಹಾರ್ಮೋನು ಸಹಾಯವ ಸಹಾಯಕ ಆಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಇನ್ನೊಂದು ಹಾರ್ಮೋನ್ ಆದ ಜಿಬ್ಬರ್ಲಿನ್. ಜಿಬ್ಬರ್ಲಿನ್ ಅಂತಕ್ಕಂಥದ್ದು ಬೀಜದ ಮೊಳವಿಕೆಯನ್ನು ಮೊಳೆಯುವಿಕೆಯನ್ನು ಉತ್ತೇಜನ ನೀಡ್ತದೆ ಮತ್ತು ಕಾಂಡದ ಉದ್ದವನ್ನು ಕೂಡ ಹೆಚ್ಚಿಗೆ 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 ಆಗಲಿಕ್ಕೆ ಸಸ್ಯಗಳಲ್ಲಿ ಇದು ಜಿಬ್ಬರ್ಲಿನ್ ಅಂತಕ್ಕಂಥ ಹಾರ್ಮೋನು ಸಹಾಯವನ್ನು ನೀಡ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಸೈಟೋಕೈನಿನ್ ಅಂತಕ್ಕಂಥದ್ದು ಕೋಶ ವಿಭಜನೆಗೆ ಉತ್ತೇಜನ ನೀಡ್ತದೆ. ಹಣ್ಣು ಮತ್ತು ಬೀಜಗಳಲ್ಲಿ ಹೆಚ್ಚಿನ ಸಾಂದ್ರತೆಯಲ್ಲಿ ಇದು ಆ ಸೈ ಸೈ ಸೈಟೋಕೈನಿನ್ ಅಂತಕ್ಕಂಥ ಹಾರ್ಮೋನು ಕಂಡು ಬರ್ತದೆ ಅನ್ನುವಂಥದ್ದು. ಇನ್ನು ಅಬ್ಸಿಸಿಕ್ ಆಮ್ಲ ಅಂತಂದರೆ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸ್ತದೆ, ಇದು ಪ್ರತಿಬಂಧಿಸ್ತದೆ ಅಂತಕ್ಕಂಥದ್ದು. ನಿಮ್ಮ ಎಕ್ಸಾಮ್ನಲ್ಲಿ ಒಂದು ಹಾರ್ಮೋನು ಅದರ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಹೇಳಿದರೆ ಇವುಗಳನ್ನು ನೀವು ಬರೆದು ಉತ್ತಮ ಅಂಕಗಳನ್ನು ಕೂಡ ನೀವು ಪಡಿಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಕಳೆದ ಸಂಚಿಕೆಯಿಂದ ಒಂದು ಒಂದನೇ ಸಂಚಿಕೆಯಿಂದ ಎರಡನೇ ಸಂಚಿಕೆಯವರೆಗೂ ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನುವಂಥ ಅಧ್ಯಾಯದ ಮೇಲೆ ಕೆಲವೊಂದು ಅಂಶಗಳ ಮೇಲೆ ಎರಡು ಸಂಚಿಕೆಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ನಮಗೆ ನೀವು ಮಾಡಬೇಕಾಗಿದ್ದು ಇಷ್ಟೇ, ನಮ್ಮ ವಿಡಿಯೋ ಬೋಧನಾ ಸಂಚಿಕೆಗಳನ್ನು ಎಲ್ಲಿಯೂ ನೀವು ಸ್ಕಿಪ್ ಮಾಡದೆ ನಿರಂತರವಾಗಿ ನೋಡಿದ್ದೇ ಆದರೆ ಸರಳವಾದಂತಹ ಬೋಧನಾ ವಿಧಾನದ ಮೂಲಕ ನಿಮಗೆ ಸಂಚಿಕೆಗಳನ್ನು ನೀಡ್ತಾ ಇದ್ದೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿ ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.